ರಾತ್ರಿ ಧ್ಯಾನಕ್ಕೆ ನಿಮಗೆ ಸ್ವಾಗತ. ಶುಭ ರಾತ್ರಿ ಹೇಳೋಣ ಶಿವ ತಂದೆಗೆ. ನೀವು ವಿಶ್ರಾಂತಿ ಪಡೆಯಲು ತಯಾರಾಗುತ್ತಿರುವಾಗ ಇಂದಿನ ಎಲ್ಲ ಆಲೋಚನೆಗಳನ್ನು ಬಿಡುಗಡೆ ಮಾಡಿ. ಆರಾಮದಾಯಕವಾದ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ ಅಥವಾ ಮಲಗಿಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ. ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಆಳವಾಗಿ ಮೂಗಿನಿಂದ ಉಸಿರಾಡಿ. ಕ್ಷಣ ಮಾತ್ರ ಹಿಡಿದುಕೊಳ್ಳಿ. ನಂತರ ನಿಧಾನವಾಗಿ ಬಾಯಿಯಿಂದ ಉಸಿರನ್ನು ಬಿಡಿ. ನಿಮ್ಮ ದೇಹವನ್ನು ವಿಶ್ರಾಂತಿಗೊಳಿಸುತ್ತಿರುವ ಭಾವನೆ ಅನುಭವಿಸಿ. ಇದೇ ರೀತಿ ಬಹುಬಾರಿ ಪುನರಾವರ್ತಿಸಿ. ಈಗ ನಿಮ್ಮ ದೇಹದ ಮೇಲೆ ಗಮನವನ್ನು ತಂದುಕೊಳ್ಳಿ. ತಲೆ, ಮುಖ, ಕುತ್ತಿಗೆ, ತೋಳು, ಕೈ, ಹೊಟ್ಟೆ ಮತ್ತು ಕಾಲುಗಳನ್ನು ಸಂಪೂರ್ಣವಾಗಿ ವಿಶ್ರಾಂತಿಗೊಳಿಸಿ. ನಾಳೆಯ ದಿನ ಹೊಸ ಅವಕಾಶಗಳನ್ನು, ಹೊಸ ತೂಕದ ಧ್ಯೇಯಗಳನ್ನು ತರುತ್ತದೆ. ನಾಳೆ ನಾವು ಹೆಚ್ಚು ಶಕ್ತಿ, ಹೆಚ್ಚು ಶುದ್ಧ ಮನಸ್ಸು ಮತ್ತು ಚೇತನದಿಂದ ನಮ್ಮ ಕರ್ತವ್ಯವನ್ನು ನೆರವೇರಿಸುವೆವು ಎಂದು ಭಾವಿಸಿ. ನಿರ್ಮಲ ಮನಸ್ಸಿನಿಂದ ನಾಳೆಯ ಪಯಣಕ್ಕಾಗಿ ಸಿದ್ಧತೆ ಮಾಡಿಕೊಳ್ಳೋಣ. ಶಿವ ತಂದೆಯ ಪ್ರೀತಿ ಮತ್ತು ಮಾರ್ಗದರ್ಶನ ನಮ್ಮ ಹಾದಿ ಬೆಳಗಲಿ. ಶಾಂತ, ಸಮತೋಲಿತ ಮತ್ತು ಸಮೃದ್ಧ ಮನಸ್ಸಿನಿಂದ ನಾಳೆ ಬೆಳಗಲಿ ಎಂದು ಪ್ರಾರ್ಥಿಸಿ. ಈಗ ನಿಮ್ಮ ಹಣೆಯ ಮಧ್ಯದಲ್ಲಿ ಒಂದು ಸುವರ್ಣದಿವ್ಯ ಬೆಳಕು ಹೊಳೆಯುತ್ತಿರುವುದನ್ನು ಕಲ್ಪಿಸಿ. ಅದು ವಿಶ್ವಾಸದ ಬೆಳಕು. ಪರಮಾತ್ಮ ಶಿವ ತಂದೆಯ ಆಶೀರ್ವಾದಗಳಿಂದ ತುಂಬಿದ ಬೆಳಕು. ಪ್ರತಿಯೊಂದು ಉಸಿರಿನೊಂದಿಗೆ ಅದು ವಿಸ್ತಾರಗೊಳ್ಳುತ್ತಿದೆ. ನಿಮ್ಮನ್ನು ಸಂಪೂರ್ಣವಾಗಿ ಆವರಿಸುತ್ತಿದೆ. ಎಲ್ಲ ಚಿಂತೆಗಳನ್ನು ಕರಗಿಸುತ್ತಿದೆ. ನೀವು ಸುರಕ್ಷಿತರಾಗಿದ್ದೀರಿ, ಶಾಂತರಾಗಿದ್ದೀರಿ. ಶಿವ ತಂದೆಯ ರಕ್ಷಣೆಯಲ್ಲಿ. ಈಗ ಈ ದಿವ್ಯ ದೃಢವಾಕ್ಯಗಳನ್ನು ಮನಸ್ಸಿನಲ್ಲಿ ಪುನರಾವರ್ತಿಸಿ. ನಾನು ಆಳವಾದ ನಿದ್ರೆಯನ್ನು ಸ್ವಾಗತಿಸುತ್ತೇನೆ. ಇಂದಿನ ದಿನವನ್ನು ನಾನು ಗಂಭೀರ ಕೃತಜ್ಞತೆಯೊಂದಿಗೆ ಪರಮಾತ್ಮ ಶಿವ ತಂದೆಗೆ ಸಮರ್ಪಿಸುತ್ತೇನೆ.
ದಿವ್ಯ ಶಾಂತಿ ನನ್ನನ್ನು ಆವರಿಸಿದೆ. ನಿದ್ರೆ ಸಹಜವಾಗಿ ಬರುತ್ತದೆ. ನಾನು ಶಾಂತಿಯುತ ಆತ್ಮ. ನನ್ನ ಪರಮಾತ್ಮನ ಮಡಿಲಿನಲ್ಲಿ ವಿಶ್ರಾಂತಿಯಾಗಿದ್ದೇನೆ. ಈಗ ಉಳಿದಿರುವ ಯಾವುದೇ ಆಲೋಚನೆಗಳನ್ನು ಮೋಡಗಳಂತೆ ತೇಲಾಡಲು ಬಿಡಿ. ಅವುಗಳನ್ನು ಹಿಂಬಾಲಿಸುವ ಅಗತ್ಯವಿಲ್ಲ. ಇನ್ನಷ್ಟು ಆಳವಾಗಿ, ಆರಾಮದಾಯಕವಾಗಿ ವಿಶ್ರಾಂತಿಸಿ. ನಿದ್ರೆ ಸಹಜವಾಗಿ ಬರಲಿ. ನಿಶ್ಶಬ್ದತೆಯಲ್ಲಿ ನೀವು ಮುಚ್ಚಿಕೊಳ್ಳುತ್ತಾ ಹೋಗುತ್ತೀರಿ. ನೀವು ಪರಮಾತ್ಮನ ಮಮತೆಯೊಳಗಿದ್ದೀರಿ. ನೀವು ಶಿವ ತಂದೆಯ ಪ್ರೀತಿಯಲ್ಲಿ ವಿಶ್ರಾಂತಿಯಾಗಿದ್ದೀರಿ. ಶುಭ ರಾತ್ರಿ ಶಿವ ತಂದೆಗೆ, ಶುಭ ರಾತ್ರಿ ನನ್ನ ಆತ್ಮಕ್ಕೆ. ಓಂ ಶಾಂತಿ.